ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 108. ಒಂದು ಕ್ಷೇತ್ರದ MLA ಆಗಿ ಜನರ ಒಳಿತಿಗಾಗಿ ತನ್ನ ಅಧಿಕಾರವನ್ನು ಉಪಯೋಗಿಸುವ ಬದಲು ರಾಜಶೇಖರ್ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿದ್ದೇ ಹೆಚ್ಚು. ಡ್ರಗ್ಸ್ ಎಂಬ ಮಹಾಮಾರಿ ದಂಧೆ ನಡೆಸಿ ಹಣದ ಆಸೆಗೋಸ್ಕರ ವಿದ್ಯಾರ್ಥಿಗಳ ಜೀವನವನ್ನು ಹಾಳು ಮಾಡಿ ಅವರ ಭವಿಷ್ಯವನ್ನು ನೆಲಸಮ ಮಾಡಿ ಅದರ ಮೇಲೆ ಸ್ವರ್ಣಸೌಧವನ್ನು ಕಟ್ಟಿ ಮೆರೆಯುತ್ತಿದ್ದರು. ಅಲ್ಲದೆ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಮುಗ್ಧ ಹೆಣ್ಣು ಮಕ್ಕಳನ್ನು ತಲೆ ಹಿಡಿಯುವ ಕೆಲಸ ಕೂಡ ಮಾಡಿದ್ದರು. ಆ ಹೆಣ್ಣು ಮಕ್ಕಳಿಗೆ ಆ ಕೆಲಸ ಇಷ್ಟ ಇಲ್ಲ ಎಂದರೂ ಸಹ ಅವರ ವೈಯಕ್ತಿಕ ವಿಡಿಯೋಗಳನ್ನು ಮಾಡಿ ಇರಿಸಿಕೊಂಡು ಅದರ ಮೂಲಕ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅವರಿಂದ ಈ ಕೆಲಸ ಮಾಡಿಸಿಕೊಳ್ಳುತ್ತಿದ್ದರು. ಇನ್ನೊಂದು ಮುಖ್ಯವಾದ ಅಪರಾಧ ಎಂದರೆ ಟೆರರಿಸ್ಟ್ ಹನೀಫ್ ಖಾನ್ಗೆ ಕಾನೂನಿನ ಕಣ್ಣು ತಪ್ಪಿಸಿ ಅವರಿಗೆ ಆಶ್ರಯ ನೀಡಿ ಜೊತೆಗೆ ಭಯೋತ್ಪಾದಕ ಕೆಲಸಗಳಿಗೆ ಕೈಜೋಡಿಸಿರುವುದು ಎಲ್ಲಾ ಸಾಕ್ಷಿಗಳಿಂದ ಸಾಬೀತಾಗಿತ್ತು. ಜಯಪ್ರಕಾಶ್ ಅವರ ಆಸ್ತಿಯನ್ನು ಆದಾಯ ಇಲಾಖೆಯವರು ಜಪ್ತಿ ಮಾಡಿದ್ದರೂ ಅಕ್ರಮವಾಗಿ ಸಂಪಾದಿಸಿದ ಹಣ, ಆಸ್ತಿ ಎಲ್ಲವನ್ನೂ ಸರ್ಕಾರ ವಶಪಡಿಸಿಕೊಂಡಿತ್ತು. ಅಲ್ಲದೆ ರಾಜಶೇಖರ್ ಅವರ ಕೋಟಿಗಳ ಬಂಗಲೆಗಳನ್ನು ಕೂಡ ವಶಪಡಿಸಿಕೊಂಡಿತ್ತು. ಫಾರ್ಮ್ ಹೌಸ್ ಮಾತ್ರ ಧ್ರುವನ ತಾಯಿಯ ತವರಿನಿಂದ ಬಂದಿದ್ದರಿಂದ ಅದು ಹಾಗೆಯೇ ಉಳಿಯಿತು. ಹಾಗಂತ ಈಗ ಧ್ರುವನ ಬಳಿ ಆಸ್ತಿ ಇಲ್ಲ ಎಂದಲ್ಲ. 100ರಷ್ಟು ಆಸ್ತಿಯಲ್ಲಿ ಶೇಕಡ 25ರಷ್ಟು ಭಾಗ ಆಸ್ತಿಯನ್ನು ಸರ್ಕಾರ ವಶಪಡಿಸಿಕೊಂಡರೆ ಇನ್ನೂ 70ರಷ್ಟು ಭಾಗ ಆಸ್ತಿ ಹಾಗೇ ಉಳಿದಿತ್ತು. ಇನ್ನು ಜಯಪ್ರಕಾಶ್ ಅವರ ಎಲ್ಲಾ ಹೋಟೆಲ್ಗಳನ್ನು ಸೀಸ್ ಮಾಡಿ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ರಾಜಶೇಖರ್, ಜಯಪ್ರಕಾಶ್ ಹಾಗೂ ನಂದಿ ಮೂವರ ಪ್ರಕರಣವನ್ನು ತುಂಬಾ ದಿನದವರೆಗೂ ಪರಿಶೀಲನೆ ಮಾಡಿ ಜಯಪ್ರಕಾಶ್ ಹಾಗೂ ರಾಜಶೇಖರ್ ಇಬ್ಬರಿಗೂ 15 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ ನೀಡಿದರೆ, ಇದರಲ್ಲಿ ನನ್ನ ಮಗನದ್ದು ಏನೂ ತಪ್ಪಿಲ್ಲ, ಅವನನ್ನು ಬಿಟ್ಟು ಬಿಡಿ ಎಂದು ಜಯಪ್ರಕಾಶ್ ಕೋರ್ಟ್ ಮೊರೆ ಹೋದರು ಸಹ ಚಿಟ್ಟಿಯ ಹೇಳಿಕೆಯನ್ನು ಆಧರಿಸಿ ಹಾಗೂ ಮಂಗಳ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನ ಪಟ್ಟಿದ್ದಕ್ಕೆ ನಂದಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಮಗನಿಗೆ ಜೀವಾವಧಿ ಶಿಕ್ಷೆ ಎಂದು ತಿಳಿದು ಬಹಳ ನೋವು ಪಟ್ಟಿದ್ದರು ಜಯಪ್ರಕಾಶ್. ಎಷ್ಟೇ ಆದರೂ ಮಗ ಎಂದರೆ ಇನ್ನಿಲ್ಲದ ಜೀವ. ಮೊದಲೇ ಬೇರೆ ಮಕ್ಕಳು ಕೂಡ ತನ್ನ ಮಗನ ಹಾಗೆ ಎನ್ನುವ ಅರಿವಿದ್ದಿದ್ದರೆ ಅವರು ಇವತ್ತು ಇಂತಹ ಪರಿಸ್ಥಿತಿ ತಲುಪುತ್ತಿರಲಿಲ್ಲವೇನೋ. ಎಷ್ಟೋ ವಿದ್ಯಾರ್ಥಿಗಳ ಪೋಷಕರ ಶಾಪ, ಎಷ್ಟೋ ಹೆಣ್ಣು ಮಕ್ಕಳ ಅಸಹಾಯಕ ಕಣ್ಣೀರಿನ ಶಾಪ ಸುಮ್ಮನೆ ಬಿಟ್ಟೀತೆ. ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸುವಂತಾಗಿತ್ತು. ಈಗ ಕಾನೂನು ಇವರಿಗೆ ನೀಡಿದ ಶಿಕ್ಷೆ ನೋಡಿ ಎಷ್ಟೋ ರಾಜಕೀಯ ವ್ಯಕ್ತಿಗಳು ಎದರಿದ್ದರು. ರಾಜಕೀಯ ವ್ಯಕ್ತಿಗಳಲ್ಲದೆ ಜನಸಾಮಾನ್ಯರಿಗೂ ಒಂದು ಪಾಠವಾಗಿತ್ತು. ಇನ್ನು ಚಿಟ್ಟಿ ಹಾಗೂ ಇನ್ನು ಕೆಲವು ರೌಡಿಗಳಿಗೆ 5 ವರ್ಷಗಳ ಕಾಲ ಶಿಕ್ಷೆ ನೀಡಿತು ಕೋರ್ಟ್. ಇನ್ನು ಉಗ್ರಗಾಮಿ ಸಂಘಟನೆಯ ಮುಖ್ಯಸ್ಥ ಹನೀಫ್ ಬಾಷಾಗೂ ಕೂಡ ಜೀವಾವಧಿ ಶಿಕ್ಷೆ ವಿಧಿಸಿತು.
ತನಗೆ ಶಿಕ್ಷೆಯಾಗಿದೆ, ತಾನು ಇನ್ನು ಜೈಲಿನ ವಾಸ ಅನುಭವಿಸಬೇಕು ಎಂದು ತಿಳಿದಾಗಿನಿಂದ ಬಹಳವೇ ನೋವು ಅನುಭವಿಸುತ್ತಿದ್ದರು ರಾಜಶೇಖರ್. ಪೊಲೀಸಿನವರು ಬಂಧಿಸಿದಾಗಿನಿಂದ ಮಗ ಒಮ್ಮೆಯೂ ನೋಡಲು ಬಂದಿರಲಿಲ್ಲವಲ್ಲ ಎನ್ನುವ ನೋವು ಬಹುವಾಗಿ ಕಾಡತೊಡಗಿತು. ಈಗ ತನ್ನ ಮಗನನ್ನು ನೋಡಬೇಕೆಂಬ ಹಂಬಲ ಹೆಚ್ಚಾಗಿತ್ತು ಅವರಿಗೆ. ಅದೇ ಆಸೆಯಿಂದ ಅವನಿಗೆ ತುಂಬಾ ಸಲ ಹೇಳಿ ಕಳುಹಿಸಿದರೂ ಕೂಡ ತಂದೆಯನ್ನು ನೋಡಲು ಒಪ್ಪಲಿಲ್ಲ ಅವನು. ಆದರೂ ಹಠ ಬಿಡದ ರಾಜಶೇಖರ್ ಅವರು ತನ್ನ ಮಗನನ್ನು ನೋಡಲೇಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿದರು. ಅವನು ಈಗ ಆದಿ ಒಬ್ಬನ ಮಾತನ್ನು ಬಿಟ್ಟು ಯಾರ ಮಾತನ್ನೂ ಕೇಳುವುದಿಲ್ಲ ಎಂದು ಅರಿತವರು ಆದಿಯ ಜೊತೆ ಮಾತನಾಡಬೇಕು ಎಂದು ಆದಿಯನ್ನು ಕರೆಸಿದರು. ರಾಜಶೇಖರ್ ಅವರು ನಿಮ್ಮ ಜೊತೆ ಮಾತನಾಡಬೇಕಂತೆ ಎನ್ನುತ್ತಿದ್ದ ಹಾಗೆ ನಾನು ಬರುವುದಿಲ್ಲ ಎಂದು ಹೇಳದೆ ಅವರ ಜೊತೆ ಮಾತನಾಡಲು ಬಂದಿದ್ದನು ಆದಿ. ಇದರಲ್ಲಿಯೇ ಅವನ ಮಾನವೀಯತೆ ದೊಡ್ಡದು ಎಂದು ತಿಳಿಯುತ್ತಿತ್ತು. ಹೇಳಿ MLA sir, ಸಾರಿ ಮಾಜಿ MLA, ನನ್ನನ್ನು ಕರೆಸಿರುವ ಉದ್ದೇಶ ಏನು ಎಂದು ಅವರ ಮುಂದೆ ಕೈಕಟ್ಟಿ ನಿಂತನು. ನಾನು ನನ್ನ ಮಗನ ಜೊತೆ ಮಾತನಾಡಬೇಕು ಎಂದು ರಾಜಶೇಖರ್ ಅವರ ಮಾತು ಕೇಳಿ ಆಶ್ಚರ್ಯವಾದವನು, ನಿಮ್ಮ ಮಗನ ಜೊತೆ ಮಾತನಾಡಬೇಕು ಎಂದರೆ ನಿಮ್ಮ ಮಗನನ್ನು ಕರೆಸಬೇಕಿತ್ತು, ನನ್ನನ್ನು ಯಾಕೆ ಕರೆಸಿದ್ದು ಎಂದರೆ, ನಾನು ಎಷ್ಟೇ ಹೇಳಿ ಕಳುಹಿಸಿದರೂ ಕೂಡ ನನ್ನ ಮಗ ನನ್ನನ್ನು ನೋಡಲು ಬರುತ್ತಿಲ್ಲ ಎಂದು ತಗ್ಗಿದ ಧ್ವನಿಯಲ್ಲಿ ಹೇಳುತ್ತಿದ್ದ ಹಾಗೆ, ನಿಮ್ಮ ಮಗ ನಿಮ್ಮನ್ನು ನೋಡಲು ಬರಲಿಲ್ಲ ಎಂದರೆ ಅದಕ್ಕೆ ನಾನು ಕಾರಣವಾ ಅಥವಾ ನಾನೇನು ಮಾಡಬೇಕಿತ್ತು ಎಂದನು. ನೀನು ಒಂದು ಮಾತು ನನ್ನ ಮಗನಿಗೆ ಹೇಳಿದರೆ ಅವನು ಖಂಡಿತ ನಿನ್ನ ಮಾತನ್ನು ಕೇಳುತ್ತಾನೆ ಎಂದು ಹೇಳುತ್ತಿದ್ದ ಹಾಗೆ ಅವರ ಮಾತಿಗೆ ಜೋರಾಗಿ ನಕ್ಕು ಬಿಟ್ಟನು ಆದಿ. ನೋಡಿ ಮಿಸ್ಟರ್ ರಾಜಶೇಖರ್, ಯಾರ ಮಕ್ಕಳಾದರೂ ಸರಿಯೇ, ತಮ್ಮ ಹೆತ್ತವರ ಮಾತನ್ನು ಕೇಳದೆ ಬೇರೆಯವರ ಮಾತನ್ನು ಕೇಳುತ್ತಾರೆ ಎಂದರೆ ಆ ಹೆತ್ತವರು ದಾರಿ ತಪ್ಪಿರುತ್ತಾರೆ, ಇಲ್ಲ ಆ ಮಕ್ಕಳು ದಾರಿ ತಪ್ಪಿರುತ್ತಾರೆ ಎಂದರ್ಥ. ಆದರೆ ಇಲ್ಲಿ ನಾನು ತಿಳಿದ ಮಟ್ಟಿಗೆ ಧ್ರುವ ದಾರಿ ತಪ್ಪಿಲ್ಲ ಎಂದ ಮೇಲೆ ದಾರಿ ತಪ್ಪಿರುವುದು ನೀವು ಎಂದು ಸ್ಪಷ್ಟವಾಗಿ ತಿಳಿಯುತ್ತದೆ. ಅದಕ್ಕೆ ನಿಮ್ಮ ಮಗ ನಿಮ್ಮ ಜೊತೆ ಮಾತನಾಡಲು ಒಪ್ಪುತ್ತಿಲ್ಲ, ಅದಕ್ಕೆ ನಾನು ಏನೂ ಮಾಡಲಾಗುವುದಿಲ್ಲ ಎಂದನು. ಹಾಗೆಲ್ಲ ಹೇಳಬೇಡ ACP, ಕೊನೆಗೂ ನನ್ನನ್ನು ಸೋಲಿಸಿ ನೀನೇ ಗೆದ್ದಿದ್ದೀಯ. ನಿನ್ನ ಕಾನೂನಿನಲ್ಲಿ ಮರಣದಂಡನೆ ವಿಧಿಸುವಾಗ ಆ ಅಪರಾಧಿಯ ಕೊನೆ ಆಸೆ ಏನು ಎಂದು ಕೇಳುತ್ತಾರೆ. ಅಂಥದ್ದರಲ್ಲಿ 15 ವರ್ಷ ಇಲ್ಲಿಯೇ ಇರಬೇಕಾದಂತಹ ನನಗೆ ನನ್ನ ಮಗನ ಜೊತೆ ಮಾತನಾಡಬೇಕು ಎಂಬ ಮಹದಾಸೆಯಾಗುತ್ತಿದೆ. ನನ್ನ ಈ ಒಂದು ಆಸೆಯನ್ನಾದರೂ ನೆರವೇರಿಸು ಎಂದು ದೀನವಾಗಿ ಬೇಡಿಕೊಂಡಿದ್ದರು. ಮನುಷ್ಯ ಎಷ್ಟು ಬೇಗ ಬದಲಾಗುತ್ತಾನೆ. ಹಣದ ಅಹಂಕಾರದಲ್ಲಿ, ಅಧಿಕಾರದ ದರ್ಪದಲ್ಲಿ ಮೆರೆಯುತ್ತಿದ್ದಂತಹ ಮನುಷ್ಯ ಇಂದು ತನ್ನ ಮಗನನ್ನು ಮಾತನಾಡಿಸುವುದಕ್ಕೋಸ್ಕರ ಬೇರೆಯೊಬ್ಬರ ಮುಂದೆ ತಲೆ ತಗ್ಗಿಸಿ ಬೇಡುತ್ತಿದ್ದರು. ಅದೇಕೋ ರಾಜಶೇಖರ್ ಅವರ ಮಾತು ಕೇಳಿ ಆದಿಗೆ ಸಂಕಟವಾದಂತಾಯಿತು. ಇವರು ಅದೇನೇ ಅಪರಾಧ ಮಾಡಿರಬಹುದು, ಆದರೆ ಒಬ್ಬ ತಂದೆಯಾಗಿ ಅವರು ಯೋಚಿಸುವುದು ಕೂಡ ಸರಿಯಿದೆ ಎಂದುಕೊಂಡವನು, ಸರಿ ಆಯ್ತು, ಧ್ರುವನ ಜೊತೆ ಮಾತನಾಡಿ ನೋಡುತ್ತೇನೆ, ಒಪ್ಪಿಕೊಳ್ಳುವುದು ಬಿಡುವುದು ಅವನ ಇಷ್ಟ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು. ಪ್ಲೀಸ್ ಸರ್, ಈ ವಿಷಯದಲ್ಲಿ ನನ್ನನ್ನು ಬಲವಂತ ಮಾಡಬೇಡಿ. ಆ ವ್ಯಕ್ತಿಯ ಜೊತೆ ಮಾತನಾಡುವುದಲ್ಲ, ಮುಖ ನೋಡುವುದಕ್ಕೂ ಕೂಡ ನನಗೆ ಇಷ್ಟ ಇಲ್ಲ ಎಂದು ಕಡ್ಡಿ ಎರಡು ತುಂಡು ಮಾಡಿದಂತೆ ಹೇಳಿದನು ಧ್ರುವ.
ರಾಜಶೇಖರ್ ಅವರು ಮಗನ ಜೊತೆ ಮಾತನಾಡಲೇಬೇಕು ಎಂದು ಆ ರೀತಿ ನೊಂದು ಹೇಳಿದ್ದರಿಂದ ಧ್ರುವನ ಜೊತೆ ಅವನ ತಂದೆಯ ವಿಷಯ ಮಾತನಾಡುತ್ತಿದ್ದನು ಆದಿ. ಹಾಗಲ್ಲ ಧ್ರುವ, ಅವರು ತಪ್ಪು ಮಾಡಿದ್ದಾರೆ, ಒಪ್ಪಿಕೊಳ್ಳೋಣ. ಈಗಾಗಲೇ ಅವರು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದಾರೆ, ಸಾಕಷ್ಟು ಪಶ್ಚಾತ್ತಾಪ ಪಡುತ್ತಿದ್ದಾರೆ. ಅದೆಲ್ಲದಕ್ಕೂ ಮೀರಿದ್ದು ಎಂದರೆ ಅವರು ನಿನ್ನ ತಂದೆ ಎನ್ನುವುದು, ನಿನ್ನ ಜನ್ಮಕ್ಕೆ ಕಾರಣವಾದವರು. ನಿನ್ನನ್ನು ಒಂದು ಬಾರಿ ನೋಡಬೇಕು ಎಂದು ಹಂಬಲಿಸುತ್ತಿದ್ದಾರೆ. ಆ ಋಣಕ್ಕಾದರೂ ನೀನು ಒಮ್ಮೆ ಅವರ ಜೊತೆ ಮಾತನಾಡು ಎಂದು ಧ್ರುವನ ಮನವೊಲಿಸುವ ಪ್ರಯತ್ನ ಮಾಡಿದನು ಆದಿ. ಆದಿಯ ಕೊನೆಯ ಮಾತು ಕೇಳಿದ ಧ್ರುವನಿಗೆ ಚಿಕ್ಕಂದಿನಲ್ಲಿ ತನ್ನ ಅಮ್ಮ ಹೋದಾಗಿನಿಂದಲೂ ತಂದೆ ತಾಯಿ ಎರಡೂ ಆಗಿ ಅವನಿಗೆ ಅಪಾರ ಪ್ರೀತಿ ನೀಡಿ ಅವನು ಏನೇ ಕೇಳಿದರೂ ಇಲ್ಲ ಎನ್ನದೆ ಕೊಡಿಸಿ ಬೆಳೆಸಿದ ತನ್ನ ತಂದೆಯ ಮುಖ ನೆನಪಿಗೆ ಬಂದಿತ್ತು. ಮತ್ತೆ ತಿರುಗಿ ಮಾತನಾಡದೆ ಮೌನವಾದ ಧ್ರುವನನ್ನು ನೋಡಿದ ಆದಿ, ಬೇಡ ಧ್ರುವ, ಇಷ್ಟೊಂದು ಹಠ ಒಳ್ಳೆಯದಲ್ಲ. ಅವರು ಇರುವ ಕೆಲವು ವರ್ಷಗಳು ನೆಮ್ಮದಿಯಿಂದ ಜೈಲಿನಲ್ಲಿ ಕಳೆಯಬೇಕು ಎಂದರೆ ನೀನು ಒಮ್ಮೆ ಅವರ ಜೊತೆ ಮಾತನಾಡು, ಅವರ ಮನಸ್ಸಿಗೂ ಸಮಾಧಾನವಾಗುತ್ತದೆ ಎಂದರೆ, ಸರಿ ಸರ್, ಮಾತನಾಡುತ್ತೇನೆ ಎಂದನು. ಅವನ ಮಾತು ಕೇಳಿದ ಆದಿ ನೆಮ್ಮದಿಯ ನಿಟ್ಟುಸಿರು ಹೊರದಬ್ಬಿದನು. ರಾಜಶೇಖರ್ ಅವರು ತಮ್ಮ ಮಗನ ಜೊತೆ ಮಾತನಾಡಲು ಜೈಲಿನಲ್ಲಿಯೇ ಒಂದು ಪ್ರತ್ಯೇಕ ಕೋಣೆಯ ವ್ಯವಸ್ಥೆಯಾಗಿತ್ತು. ಮೊದಲೇ ಧ್ರುವ ಅಲ್ಲಿ ಹೋಗಿ ಕೈಕಟ್ಟಿ ಕಿಟಕಿಯ ಕಡೆ ನೋಡುತ್ತಾ ನಿಂತಿದ್ದನು. ಅವನು ಆ ಕೋಣೆಗೆ ಹೋಗಿ 5 ನಿಮಿಷಗಳ ತರುವಾಯ ರಾಜಶೇಖರ್ ಕೂಡ ಅಲ್ಲಿಗೆ ಬಂದಿದ್ದರು. ತನ್ನ ತಂದೆ ಅಲ್ಲಿಗೆ ಬಂದರೂ ಸಹ ಅವರೆಡೆಗೆ ತಿರುಗದೆ ಕಿಟಕಿಯೆಡೆಗೆ ನೋಡುತ್ತಾ ಉಳಿದನು. ಧ್ರುವ, ರಾಜಶೇಖರ್ ಅವರ ಅದೊಂದು ಮಾತಿನಲ್ಲಿ ಅದೆಷ್ಟು ಪ್ರೀತಿ ಅಡಗಿತ್ತು. ತಂದೆಯ ಧ್ವನಿ ಕೇಳಿ ಎಷ್ಟೋ ದಿನಗಳಾಗಿತ್ತು. ಧ್ರುವ ಎನ್ನುವ ಅವರ ಧ್ವನಿ ಕೇಳಿ ಅವನ ಹೃದಯ ಸಣ್ಣದಾಗಿ ಕಂಪಿಸಿತು. ಆದರೂ ಮನಸ್ಸನ್ನು ಕಲ್ಲು ಮಾಡಿಕೊಂಡವನಂತೆ ಅವರೆಡೆಗೆ ತಿರುಗದೆ ನಿಂತು ಬಿಟ್ಟನು. ಧ್ರುವ ಮಾತನಾಡದಿರುವುದನ್ನು ನೋಡಿ ರಾಜಶೇಖರ್ ಅವರೇ ಅವನ ಮುಂದೆ ಹೋಗಿ ನಿಂತು ಧ್ರುವ ಎಂದು ಹೇಳುತ್ತಾ ಅವನನ್ನು ಜೋರಾಗಿ ತಬ್ಬಿದರು. ಅವರು ಹಾಗೆ ಬಂದು ತಬ್ಬಿದರೂ ಸಹ ಇವನಲ್ಲಿ ಯಾವ ಭಾವನೆಯೂ ಕಾಣಲಿಲ್ಲ. ಮೊದಲೇ ತಾನು ಅವರ ಜೊತೆ ಮಾತನಾಡಬಾರದು ಎಂಬ ನಿರ್ಧಾರ ಮಾಡಿಕೊಂಡು ಬಂದಿದ್ದನಲ್ಲ. ತನ್ನ ಮಗ ಮಾತನಾಡದಿರುವುದನ್ನು ನೋಡಿ ಹಿಂದೆ ಸರಿದವರು, ಯಾಕೋ ಧ್ರುವ, ನನ್ನ ಜೊತೆ ಮಾತನಾಡದಿರುವಷ್ಟು ಕೆಟ್ಟವನ ನಾನು? ಇದೆಲ್ಲ ಮಾಡಿದ್ದು ನಾನು ನಿನಗೋಸ್ಕರ, ನೀನು ಚೆನ್ನಾಗಿರಬೇಕು ಎನ್ನುವುದಕ್ಕೋಸ್ಕರ ಎಂದರೆ, ಸಾಕು ಡ್ಯಾಡ್, ನನಗೂ ಕೇಳಿ ಕೇಳಿ ಸಾಕಾಗಿದೆ. ಈ ರೀತಿ ಕೆಟ್ಟ ಕೆಲಸ ಮಾಡಿ ಅಡ್ಡದಾರಿ ಹಿಡಿದು ಹಣ ಸಂಪಾದಿಸಿ ಎಂದು ನಾನು ನಿಮಗೆ ಹೇಳಿದ್ದೆನಾ? ನೋಡಿ, ನಿಮ್ಮ ಜೊತೆ ನನಗೆ ಈಗಲೂ ಮಾತನಾಡಲು ಇಷ್ಟ ಇಲ್ಲ. ಆದಿ ಸರ್ ಹೇಳಿದ್ದಾರೆ ಎಂದು ಬಂದಿದ್ದೇನೆ ಅಷ್ಟೇ ಎಂದು ಬೇರೆಡೆಗೆ ಮುಖ ತಿರುಗಿಸಿ ನಿಂತನು. ಸರಿ ಬಿಡು ಧ್ರುವ, ನನ್ನ ಜೊತೆ ಮಾತನಾಡಲು ಇಷ್ಟ ಇಲ್ಲ ಎಂದರೆ ಏನು ಮಾಡಲು ಆಗುವುದಿಲ್ಲ. ನಿನ್ನ ಮುಂದಿನ ಭವಿಷ್ಯವನ್ನು ಹೇಗೇಗೋ ರೂಪಿಸಬೇಕು, ರಾಜಕೀಯದಲ್ಲಿ ನಿನ್ನನ್ನು ಧ್ರುವತಾರೆಯಾಗಿ ಮೆರೆಸಬೇಕು ಎಂದೆಲ್ಲ ಆಸೆಪಟ್ಟೆ.
ನಾನು. ಆದರೆ ಅದೆಲ್ಲವೂ ನನ್ನ ಕನಸಾಗಿಯೇ ಉಳಿಯಿತು. ಆ ಹುಡುಗಿಯನ್ನು ಮದುವೆಯಾಗುವುದು ಬೇಡ ಎಂದು ಹೇಳಿದರೂ ಕೂಡ ಶವದಂತೆ ಮಲಗಿರುವ ಅವಳನ್ನು ಮದುವೆಯಾಗಿದ್ದೀಯ ಎನ್ನುತ್ತಿದ್ದ ಹಾಗೆ ಶಡಪ್ ಡ್ಯಾಡ್ ಎಂದು ಅಕ್ಷರಶಃ ಕೂಗಿಯೇ ಬಿಟ್ಟನು. ಆ ಕ್ಷಣಕ್ಕೆ ಅವರು ತನಗೆ ಜನ್ಮ ನೀಡಿದ ತಂದೆ ಎನ್ನುವುದನ್ನು ಮರೆತಂತಿತ್ತು. ಮಂಗಳಾ ಬಗ್ಗೆ ಇನ್ನೊಂದು ಮಾತನಾಡಿದರೂ ನಾನು ಸಹಿಸುವುದಿಲ್ಲ. ಅವಳು ಇಂದು ಹೀಗೆ ಮಲಗಿದ್ದಾಳೆ ಎಂದರೆ ಅದಕ್ಕೆ ಕಾರಣ ನೀವು. ನೀವು ಮಾಡಿದ ತಪ್ಪನ್ನು ನಾನು ಸರಿ ಮಾಡಿದ್ದೇನೆ. ಅವಳು ಹೇಗೇ ಇದ್ದರೂ ಅವಳ ಮೇಲಿನ ನನ್ನ ಪ್ರೀತಿ ಒಂದಿನಿತೂ ಕಡಿಮೆಯಾಗುವುದಿಲ್ಲ. ಆ ವಿಷಯ ಬಿಟ್ಟು ಬೇರೆ ಏನಾದರೂ ಇದ್ದರೆ ಹೇಳಿ, ನನಗೆ ಸಮಯವಾಗುತ್ತಿದೆ, ನಾನು ಹೊರಡುತ್ತೇನೆ ಎಂದು ಕೋಪದಲ್ಲಿಯೇ ಹೇಳಿದನು. ತಂದೆಯ ಜೊತೆ ಮಾತನಾಡಲು ನಿನಗೆ ಸಮಯ ಇಲ್ಲ, ನಾನೆಂಥ ದುರದೃಷ್ಟ ತಂದೆ ನೋಡು ಎನ್ನುತ್ತಿದ್ದ ಹಾಗೆ ಆ ಪರಿಸ್ಥಿತಿಯನ್ನು ತಂದುಕೊಂಡಿರುವವರು ನೀವು, ಈಗ ಅದನ್ನು ಅನುಭವಿಸಬೇಕಾಗಿರುವವರು ನೀವೇ. ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕಲ್ಲ ವ್ಯಂಗ್ಯದಂತಿತ್ತು ಅವನ ಮಾತು. ಅವನ ಮಾತು ಕೇಳಿ ಉಸಿರನ್ನು ಹೊರದಬ್ಬಿದವರು, ಸರಿ, ಈಗಾಗಲೇ ಲಾಯರ್ಗೆ ಹೇಳಿ ಈಗ ಉಳಿದಿರುವ ನನ್ನ ಇಡೀ ಆಸ್ತಿಯನ್ನು ನಿನ್ನ ಹೆಸರಿಗೆ ಮಾಡಿದ್ದೇನೆ. ಅದನ್ನು ಉಳಿಸಿ ಹೇಗೆ ಬೆಳೆಸಿಕೊಂಡು ಹೋಗುತ್ತೀಯಾ ಎನ್ನುವುದು ನಿನಗೆ ಬಿಟ್ಟಿದ್ದು ಎನ್ನುತ್ತಿದ್ದ ಹಾಗೆ, ಇದನ್ನು ಹೇಳಲು ನನ್ನನ್ನು ಇಲ್ಲಿಗೆ ಕರೆಸಿದ್ರಾ ನೀವು? ಇನ್ನೊಮ್ಮೆ ನನ್ನನ್ನು ನೋಡುವ ಮಾತನಾಡುವ ಪ್ರಯತ್ನ ಮಾಡಬೇಡಿ ಎಂದವನು ಅಲ್ಲಿ ನಿಲ್ಲದೆ ಹೊರಹೋಗಿದ್ದನು. ನಾನು ಜನ್ಮ ನೀಡಿದ ಮಗನ ಜೊತೆ ಮಾತನಾಡದೆ ಇರುವಷ್ಟು ಕೆಟ್ಟ ತಂದೆಯ ನಾನು ಎಂದು ಧ್ರುವ ಓದತ್ತಲೇ ನೋಡಿಕೊಂಡು ಹೇಳಿಕೊಂಡರು ರಾಜಶೇಖರ್. ಈಗ ನೊಂದುಕೊಳ್ಳುವ ರಾಜಶೇಖರ್ ಅವರಿಗೆ ಒಳ್ಳೆಯ ತಂದೆಯಾಗಿ ಗೆದ್ದರೂ ಒಳ್ಳೆಯ ವ್ಯಕ್ತಿಯಾಗಿ ಗೆಲ್ಲುವುದರಲ್ಲಿ ಸೋತಿದ್ದೇನೆ ಎನ್ನುವ ಅರಿವಿಲ್ಲ. ಇದುವರೆಗೂ ಮನೆಗೆ ಯಾವುದೇ ಕೆಲಸಗಾರನ್ನು ಇರಿಸಿಕೊಳ್ಳದವನು ಧೃತಿಗೆ ಕೈ ಏಟಾಗಿದ್ದರಿಂದ ಮಾವ ಸ್ಕೂಲ್ಗೆ ಹೋಗುತ್ತಾರೆ, ನಾನು ಡ್ಯೂಟಿಗೆ ಹೋಗುತ್ತೇನೆ, ಅವಳ ಸಹಾಯಕ್ಕೆ ಯಾರಾದರೂ ಬೇಕು ಎಂದು ಒಬ್ಬಳು ಕೆಲಸದ ಹುಡುಗಿಯನ್ನು ನೇಮಿಸಿದ್ದನು ಆದಿ. ಅವಳ ಹೆಸರು ಶಮಿತಾ. ಆದಿಯ ಜೀಪನ್ನು ಚಾಲು ಮಾಡುವ ಡ್ರೈವರ್ ಅವರ ದೂರದ ಸಂಬಂಧಿಕರನ್ನು ಕರೆದುಕೊಂಡು ಬಂದು ಇಲ್ಲಿ ಕೆಲಸಕ್ಕೆ ಸೇರಿಸಿದ್ದನು. PUC ಓದುತ್ತಿದ್ದ ಹುಡುಗಿ ಮನೆಯಲ್ಲಿ ಬಡತನ ಇದ್ದಿದ್ದರಿಂದ ಮುಂದೆ ಓದಲು ಆಗದೆ ಅದಾಗಲೇ ಓದನ್ನು ಬಿಟ್ಟು ಬೇರೆಯ ಕಡೆ ಕೆಲಸ ಹುಡುಕುತ್ತಿದ್ದವಳನ್ನು ಡ್ರೈವರ್ ಇಲ್ಲಿಗೆ ಕರೆದು ಸೇರಿಸಿದ್ದನು. ಶಮಿತಾ, ಆದಿ ಸರ್ ಇನ್ನೂ ಮನೆಗೆ ಬಂದಿಲ್ವಾ? ಬಟ್ಟೆ ಮಡಿಸುತ್ತಿದ್ದ ಶಮಿತಾಳನ್ನು ಕೇಳಿದಳು. ಇಲ್ಲ ಅಕ್ಕ, ಸರ್ ಇನ್ನೂ ಬಂದಿಲ್ಲ. ಯಾಕೆ ಎಂದರೆ, ಏನಿಲ್ಲ, ಹಾಗೆ ಸುಮ್ಮನೆ ಕೇಳಿದೆ ಎಂದಳು. ಬೆಳಗ್ಗೆ 6 ಗಂಟೆಗೆ ಮನೆಯಿಂದ ಹೊರಟವರು ರಾತ್ರಿ ಆಗುತ್ತಾ ಬಂತು, ಇನ್ನೂ ಮನೆಗೆ ಬಂದಿಲ್ಲ, ಒಂದು ಕಾಲ್ ಕೂಡ ಮಾಡಿಲ್ಲ ಎಂದು ಹೇಳಿಕೊಂಡವಳಿಗೆ ಅವನ ಕೆಲಸವೇ ಅಂತದ್ದು ಎಂದು ಅವಳ ಬುದ್ಧಿಗೆ ತಿಳಿದಿದ್ದರೂ ಮನಸ್ಸಿಗೆ ಏನೋ ಬೇಸರ. ಅವಳ ಮನದ ಮಾತನ್ನು ಅರಿತವನಂತೆ ಕೋಣೆಯೊಳಗೆ ಬಂದಿದ್ದನು ಆದಿ. ಅವನನ್ನು ನೋಡಿ ಇಷ್ಟರವರೆಗೆ ಬಾಡಿದ ಮುಖ ಅರಳಿತು. ಖುಷಿಯ ಕಣ್ಗಳಿಂದ ಅವನನ್ನೇ ನೋಡಿದರೆ ಇಂದು ಅವನ ಮುಖ ಬಹಳ ಆಯಾಸವಾದಂತೆ ಕಾಣುತ್ತಿತ್ತು. ಆದಿ ಕೋಣೆಗೆ ಬಂದಿದ್ದನ್ನು ನೋಡಿ ಶಮಿತಾ ಹೊರಗೆ ಹೋಗಿದ್ದಳು. ಧನ್ಯವಾದಗಳು. ಮುಂದುವರಿಯುವುದು.